ಇಂದು ಬೆಳಗ್ಗೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ SN ಸುಬ್ಬಾರೆಡ್ಡಿರವರ ಮನೆ, ಕಚೇರಿಗಳ ಮೇಲೆ ED ದಾಳಿ ನಡೆಸಲಾಗಿದ್ದು, ಇದನ್ನು ವಿರೋಧಿಸಿ gudibande ತಾಲೂಕು ಕಚೇರಿಯ ಮುಂಭಾಗ congress ಮುಖಂಡರು, ಕಾರ್ಯಕರ್ತರು ED ಪ್ರತಿಕೃತಿ ದಹನ ಮಾಡುವ ಮೂಲಕ ಪ್ರತಿಭಟನೆ ನಡೆಸಿದರು.
ಧಿಕ್ಕಾರ, ಧಿಕ್ಕಾರ! ಇಡಿಯನ್ನು ದುರ್ಬಳಕೆ ಮಾಡಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ರಾಜಕೀಯ ಷಡ್ಯಂತ್ರಕ್ಕೆ ಹೇಳಿ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ!
ಈ ED ದಾಳಿ ನಡೆದಿರುವ ಘಟನೆಯ ಹಿಂದೆ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ಕೈವಾಡವಿದೆ. ನಮ್ಮ ಪಕ್ಷದ ರಾಷ್ಟ್ರ ಹಾಗೂ ರಾಜ್ಯ ನಾಯಕರ ಮೇಲೆ ED, IT ಮೂಲಕ ಉದ್ದೇಶಪೂರ್ವಕವಾಗಿ ದಾಳಿ ನಡೆಸಲಾಗುತ್ತಿದೆ. ಮೂರನೇ ಬಾರಿ ಜಯಗಳಿಸಿ ಕ್ಷೇತ್ರದ ಎಲ್ಲ ವರ್ಗದ ಜನರ ವಿಶ್ವಾಸ ಗಳಿಸಿರುವ ನಮ್ಮ ಶಾಸಕರಾದ SN ಸುಬ್ಬಾರೆಡ್ಡಿಯವರ ಮೇಲೆ ಈ ರೀತಿಯ ದಾಳಿ ನಡೆಸಲಾಗಿದೆ. ಇಂತಹ ಕ್ರಮಗಳಿಂದ ನಮ್ಮನ್ನು ಹೆದರಿಸಲು ಸಾಧ್ಯವಿಲ್ಲ ಎಂದು ಈ ಸಮಯದಲ್ಲಿ ಮಾತನಾಡಿದ congress ಮುಖಂಡರು ತಿಳಿಸಿದರು.
ಪಕ್ಷ ಇವತ್ತು ಸುಬ್ಬಾರೆಡ್ಡಿ ಅವರನ್ನ ಹೇಗಾದ್ರೂ ಮಾಡಿ ರಾಜಕೀಯವಾಗಿ ಕಿರುಕುಳ ಕೊಡಬೇಕು, ಅವರನ್ನ ಪೊಲಿಟಿಕಲಿ ಡ್ಯಾಮೇಜ್ ಮಾಡಬೇಕು, ಅವರ ಒಂದು ಕ್ಯಾರೆಕ್ಟರ್ಗೆ ಚ್ಯುತಿ ತರಬೇಕು ಅಂತೇಳಿ ಇವತ್ತು ಈ ದಾಳಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತು ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ ನಾವು ನೋಡ್ತಾ ಇದ್ದೀವಿ, ರಾಜಕೀಯ ಪ್ರೇರಿತ ದಾಳಿಗಳು. ಅದು congress ಪಕ್ಷವನ್ನ ಗುರಿಯಾಗಿಸಿ, congress ಜನಪ್ರತಿನಿಧಿಗಳನ್ನ ಗುರಿಯಾಗಿಸಿ ಇವತ್ತು ED ದುರ್ಬಳಕೆ ಮಾಡಿಕೊಂಡು ಕೇಂದ್ರದ ಸರ್ಕಾರ ಸಂಸ್ಥೆಗಳನ್ನ, ಕೇಂದ್ರದ ತನಿಖಾ ಸಂಸ್ಥೆಗಳು, ಸಾಂವಿಧಾನಿಕ ಸಂಸ್ಥೆಗಳನ್ನ, ಸ್ವತಂತ್ರ ತನಿಖಾ ಸಂಸ್ಥೆಗಳನ್ನ ಇವತ್ತು ದುರುಪಯೋಗ ಪಡಿಸಿಕೊಂಡು congress ಮುಖಂಡಗಳ ಮೇಲೆ ದಾಳಿಯನ್ನ ಪ್ರಾರಂಭ ಮಾಡಿದ್ದಾರೆ.
ನಾವೆಲ್ಲ ಕೂಡ ಆಲೋಚನೆಯನ್ನು ಮಾಡಬೇಕು. ಇವತ್ತು ದೇಶದಲ್ಲಿ ಇವತ್ತು ಯಾವ ರೀತಿ ಪ್ರಜಾತಂತ್ರ ವ್ಯವಸ್ಥೆ, ಇವತ್ತು ಪ್ರಜಾತಂತ್ರ ವ್ಯವಸ್ಥೆ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅಂತ ಇವತ್ತು ನಾವೆಲ್ಲ ಕೂಡ ಆಲೋಚನೆಯನ್ನು ಮಾಡ್ತಕ್ಕಂಥ ಸನ್ನಿವೇಶ ಬಂಧುಗಳೇ. ಇವತ್ತು ದೇಶದಲ್ಲಿ ಅನೇಕ ಪ್ರಕರಣಗಳು ಇವತ್ತು ಕೇಂದ್ರದ ಸ್ವಾಯತ್ತ ಸಂಸ್ಥೆಗಳಾಗಿರ್ತಕ್ಕಂಥ IT, ED ಎಲ್ಲವನ್ನು ಕೂಡ ಇವತ್ತು ಕೇಂದ್ರ ಸರ್ಕಾರ ತನ್ನ ಕಪಿಮುಷ್ಟಿಯಲ್ಲಿಟ್ಟುಕೊಂಡು ಇವತ್ತು congress ಪಕ್ಷದ ನಾಯಕರ ಮೇಲೆ ನಿರಂತರವಾಗಿ ದಾಳಿಗಳು ಮಾಡ್ತಾ ಇದೆ.
ಟ್ರೇಡಿಂಗ್ ಇಲ್ಲ ಅವ್ರದ್ದು. ಬರೀ ನಮ್ಮ ರಾಜ್ಯದಲ್ಲೇ ಅವರು ವ್ಯವಹಾರ ಇಟ್ಕೊಂಡು ವ್ಯವಹಾರ ಮಾಡ್ತಾ ಇದ್ದಾರೆ. ಅಂತ ಒಬ್ಬ ವ್ಯಕ್ತಿಯನ್ನು ಇವತ್ತು ಎಲ್ಲ ನಮ್ಮ ಬಿಜೆಪಿ ಸರ್ಕಾರದವರು ಅವರನ್ನು ಈ ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ಮಿನಿಸ್ಟರ್ ಆಗ್ತಾರೆ, ಒಳ್ಳೆ ಹೆಸರು ಬರುತ್ತೆ, ಒಳ್ಳೆ congress ಒಂದು ಒಳ್ಳೆ ವ್ಯಕ್ತಿ ಸಿಗ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರನ್ನು ದುರ್ಬಳಕೆ ಮಾಡಿಕೊಂಡು ಅವ್ರ ಕೆಟ್ಟ ಹೆಸರು ತರಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಮ್ಮ ಮಾನ್ಯ ಸುಬ್ಬಾರೆಡ್ಡಿ ಅವರನ್ನು ಅವ್ರಿಗೆ ಕೆಟ್ಟ ಹೆಸರು ತರೋ ಒಂದೇ ಒಂದು ಉದ್ದೇಶಕ್ಕೆ, ಅವರು ಮಂತ್ರಿ ಆಗ್ತಾರೆ ಅನ್ನೋದು ಒಂದು ಕೆಟ್ಟ ಹೆಸರು ತರಬೇಕು ಅನ್ನೋದು ಒಂದು ಉದ್ದೇಶಕ್ಕೆ ಇವತ್ತು ಈ ತರ ED ಮಾಡಿದ್ದಾರೆ. ಇದು ಖಂಡನೀಯ ವಿಚಾರ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲಿಯೂ ಕೂಡ ಮೆಜಾರಿಟಿ ಬರಲಿಲ್ಲ. ಬಾಗೇಪಲ್ಲಿ ಕ್ಷೇತ್ರದಲ್ಲಿ ನಮ್ಮ ಸುಬ್ಬಾರೆಡ್ಡಿಯವರು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ರಾತ್ರಿಯಾಗಲು ದುಡಿದು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಬಹುಮತವನ್ನ ಕೊಟ್ಟರು. ಆಗಾಗಲಿಂದ ನಡೀತಕ್ಕಂಥ ಒಂದು ಷಡ್ಯಂತರ.
ಈ ಪ್ರತಿಭಟನೆಯಲ್ಲಿ ಬ್ಲಾಕ್ congress ಅಧ್ಯಕ್ಷ ಆದಿರೆಡ್ಡಿ, ಕೆಪಿಸಿಸಿ ರಾಜ್ಯ ಸಮಿತಿಯ ಬಾಲೆನಹಳ್ಳಿ ರಮೇಶ್, ಕೆಡಿಪಿ ಸದಸ್ಯ HP Lakshminarayan, KMF ನಿರ್ದೇಶಕ ಆದಿನಾರಾಯಣ ರೆಡ್ಡಿ, ಆರೋಗ್ಯ ರಕ್ಷಾ ಸಮಿತಿಯ ರಹಮತುಲ್ಲಾ, ಕೃಷ್ಣೇಗೌಡ, ದಪ್ಪರ್ತಿ ನಂಜುಂಡ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಸದಸ್ಯರಾದ ಇಸ್ಮಾಯಿಲ್ ಆಜಾದ್, congress ಸಾಮಾಜಿಕ ಜಾಲತಾಣದ ನವೀನ್ ಕನ್ನಡಿಗ, ಮುಖಂಡರಾದ ರಿಯಾಸ್ ಪಾಷಾ, ವಹಾಬ್, ರಾಜಾರೆಡ್ಡಿ, ಆದಿನಾರಾಯಣ ಸೇರಿದಂತೆ ಅನೇಕರಿದ್ದರು.